ನಮಸ್ಕಾರ ಸ್ನೇಹಿತರೆ, ಭಗತ್ ಸಿಂಗ್ ಪ್ರೇರಣಾ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಕೇಳಲಿರುವುದು ಒಂದು ಪ್ರೇರಣಾದಾಯಕ ಕಥೆ. ಬಡತನದ ಮಧ್ಯೆ ಹುಟ್ಟಿದರೂ ಕ್ರಿಕೆಟ್ನ ಪ್ರೀತಿಯಿಂದಲೇ ತನ್ನ ಜೀವನ ಬದಲಿಸಿಕೊಂಡ ಯುವ ಪ್ರತಿಭೆಯ ಕಥೆ. ಅವನ ಹೆಸರು ತಿಲಕ್ ವರ್ಮಾ. ತಿಲಕ್ ವರ್ಮಾ ಜನಿಸಿದ್ದು ನವೆಂಬರ್ 8, 2002, ಹೈದರಾಬಾದ್ನಲ್ಲಿ. ಅವರ ತಂದೆ ಎಲೆಕ್ಟ್ರೀಷಿಯನ್. ಕುಟುಂಬದ ಸ್ಥಿತಿ ದುರ್ಬಲ, ಆದರೆ ಮಗನ ಕನಸು ದೊಡ್ಡದು. ತಿಲಕ್ ಬಾಲ್ಯದಲ್ಲೇ ಕ್ರಿಕೆಟ್ಗೆ ಹುಚ್ಚನಾಗಿದ್ದ. ಶಾಲೆ ಮುಗಿಸಿ ಬರುವಾಗಲೇ ಬ್ಯಾಟ್ ಹಿಡಿದು ಮೈದಾನಕ್ಕೆ ಓಡುತ್ತಿದ್ದ. ಹಾಳಾದ ಬಾಲ್ಗಳ ಜೊತೆ ಆಟ ಆಡುತ್ತಿದ್ದ. ಒಮ್ಮೆ ತರಬೇತುದಾರ ಸಮೀರ್ ರಿಜ್ವಿ ಅವನ ಆಟ ನೋಡಿ ಆಶ್ಚರ್ಯಪಟ್ಟರು. ಅವರು ಹೇಳಿದರು, ಈ ಹುಡುಗ ಒಂದು ದಿನ ದೊಡ್ಡ ಆಟಗಾರ ಆಗ್ತಾನೆ. ಅವರು ತಿಲಕ್ಗೆ ಉಚಿತ ತರಬೇತಿ ನೀಡಿದರು. ಹೊಸ ಬ್ಯಾಟ್, ಬಾಲ್ ಕೊಡಿಸಿದರು. ಅಲ್ಲಿ ಆರಂಭವಾಯಿತು ತಿಲಕ್ನ ಕ್ರಿಕೆಟ್ ಜೀವನದ ಹೊಸ ಅಧ್ಯಾಯ. ಬೆಳಗ್ಗೆ 5 ಗಂಟೆಗೆ ಎದ್ದು ಅಭ್ಯಾಸಕ್ಕೆ ಹೋಗುತ್ತಾನೆ. ಸಂಜೆಗೂ ಮೈದಾನದಲ್ಲೇ ಕಾಲ ಕಳೆಯುತ್ತಾನೆ. ಅವನ ಕಣ್ಣುಗಳಲ್ಲಿ ಒಂದೇ ಕನಸು, ಭಾರತಕ್ಕಾಗಿ ಆಡಬೇಕು. ಮನೆಯ ಆರ್ಥಿಕ ಸ್ಥಿತಿ ಹಾಳಾಗಿದ್ದರೂ ಮನಸ್ಸಿನ ಬಲ ಅಚ್ಚುಕಟ್ಟಾಗಿ ಇತ್ತು. 2018 ರಲ್ಲಿ ಕೇವಲ 16 ವರ್ಷದ ವಯಸ್ಸಿನಲ್ಲಿ ತಿಲಕ್ ಹೈದರಾಬಾದ್ ಅಂಡರ್-19 ತಂಡಕ್ಕೆ ಆಯ್ಕೆಯಾದ. ಅವನ ಶಾಟ್ಗಳ ಆಯ್ಕೆ, ಬ್ಯಾಲೆನ್ಸ್, ಧೈರ್ಯ ಎಲ್ಲವೂ ಗಮನ ಸೆಳೆಯಿತು. ಕೋಚ್ಗಳು ಮೆಚ್ಚಿದರು. ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ಎಲ್ಲರೂ ಅವನ ಪ್ರತಿಭೆ ಗುರುತಿಸಿದರು. ಮಳೆಯಾದರೂ, ಬಿಸಿಯಾದರೂ ಅವನು ಮೈದಾನ ಬಿಡಲಿಲ್ಲ. 2018 ರಿಂದ 19 ರಂಜಿ ಟ್ರೋಫಿಯಲ್ಲಿ ತನ್ನ ಪ್ರಥಮ ಶ್ರೇಣಿ ಕ್ರಿಕೆಟ್ ಆರಂಭಿಸಿದ. ಮೊದಲ ಪಂದ್ಯದಲ್ಲೇ ಆತ ಧೈರ್ಯದಿಂದ ಆಡಿದ. ಯಾವುದೇ ಭಯವಿಲ್ಲದೆ ಬೌಂಡರಿ ಹೊಡೆದ. ನಂತರ Syed Mushtaq Ali Trophy ಮತ್ತು ವಿಜಯ್ ಹಜಾರೆ ಟ್ರೋಫಿಯಲ್ಲೂ ಅವನು ಅದ್ಭುತ ಪ್ರದರ್ಶನ ನೀಡಿದ. ಕ್ರಿಕೆಟ್ ತಜ್ಞರು ಹೇಳಿದರು, ಈ ಹುಡುಗನ ಬ್ಯಾಟಿಂಗ್ನಲ್ಲಿ ಶಾಂತಿ ಇದೆ, ಶಕ್ತಿ ಇದೆ, ಶೈಲಿ ಇದೆ. 2022 ರಲ್ಲಿ IPL ಹರಾಜಿನಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ತಿಲಕ್ ವರ್ಮಾವನ್ನು 1.7 ಕೋಟಿಗೆ ಖರೀದಿಸಿತು. ಆ ಸುದ್ದಿ ಕೇಳಿ ತಿಲಕ್ನ ಕುಟುಂಬ ಸಂತೋಷದಿಂದ ಕಣ್ಣೀರು ಹಾಕಿತು. ತಂದೆ ತಾಯಿಗೆ ಹೆಮ್ಮೆ ಬಂತು. ಮನೆಯ ಸಣ್ಣ ಕೊಠಡಿಯಲ್ಲಿ ಕಣ್ಣೀರಿನಿಂದ ತುಂಬಿದ ನಗು ಹರಡಿತು. IPLನಲ್ಲಿ ತಿಲಕ್ ಮೊದಲ ಪಂದ್ಯದಲ್ಲೇ ಶಾಂತವಾಗಿ ಆಡಿದ. ಆದರೆ ನಂತರದ ಪಂದ್ಯಗಳಲ್ಲಿ ಸಿಕ್ಸರ್ಗಳ ಮಳೆ ಸುರಿಸಿ ಎಲ್ಲರ ಮನಗೆದ್ದ. ಅವನ ವಿಶ್ವಾಸ, ಆತ್ಮಸ್ಥೈರ್ಯ ಮತ್ತು ಆಟದ ಶೈಲಿ ಎಲ್ಲರ ಮೆಚ್ಚುಗೆ ಪಡೆಯಿತು. ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಅವರ ಮೆಚ್ಚುಗೆ ಗಳಿಸಿದ. IPLನ ನಂತರ ಅವನ ಹೆಸರಿನ ಮೇಲೆ ಎಲ್ಲರ ಕಣ್ಣು ಬಿತ್ತು. ಅವನು ಕೇವಲ ಯುವ ಆಟಗಾರ ಅಲ್ಲ, ಆತ ಕ್ರಿಕೆಟ್ನ ಭವಿಷ್ಯ. 2023 ರಲ್ಲಿ ತಿಲಕ್ ವರ್ಮಾ ಭಾರತ ತಂಡಕ್ಕೆ ಆಯ್ಕೆಯಾದ. ಮೊದಲ ಬಾರಿಗೆ ಭಾರತೀಯ ಜರ್ಸಿ ಧರಿಸಿದ ಕ್ಷಣ ಅವನಿಗೆ ಕನಸಿನಂತಿತ್ತು. ಅವನ ಕಣ್ಣಲ್ಲಿ ನೀರು, ಆದರೆ ಮನಸ್ಸಿನಲ್ಲಿ ಹೆಮ್ಮೆ. ಅವನು ಹೇಳಿದ, ನಾನು ನನ್ನ ತಾಯ್ತಂದೆಗಾಗಿ, ನನ್ನ ದೇಶಕ್ಕಾಗಿ ಆಡ್ತೀನಿ. ಅವನ ಮೊದಲ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಧೈರ್ಯದಿಂದ ಆಡಿದ.
ಬೌಂಡರಿ ಹೊಡೆದಾಗ ಮೈದಾನ ಚಪ್ಪಾಳೆಗಳಿಂದ ತುಂಬಿತು. ಭಾರತ ಕ್ರಿಕೆಟ್ಗೆ ಹೊಸ ನಕ್ಷತ್ರ ಬೆಳಗಿತು. ತಿಲಕ್ ವರ್ಮಾ ಮಧ್ಯಮ ಕ್ರಮದ ಬ್ಯಾಟ್ಸ್ಮನ್. ಅವನ ಆಟ ಸಮತೋಲನ ಮತ್ತು ಧೈರ್ಯದಿಂದ ಕೂಡಿದೆ. ಸ್ಪಿನ್ ಬೌಲಿಂಗ್ ಎದುರು ಸುಲಭವಾಗಿ ಆಡುತ್ತಾನೆ. ವೇಗದ ಬೌಲರ್ಗಳ ವಿರುದ್ಧವೂ ಶಾಟ್ ಹೊಡೆಯುತ್ತಾನೆ. ಅವನ ಬ್ಯಾಟಿಂಗ್ನಲ್ಲಿ ಭಯವಿಲ್ಲ, ಕೇವಲ ವಿಶ್ವಾಸ ಮಾತ್ರ. ಅವನು ಎಂದಿಗೂ ಆತುರದಲ್ಲಿರೋದಿಲ್ಲ. ಶಾಂತ ಮನಸ್ಸಿನಿಂದ ಆಟ ಆಡುತ್ತಾನೆ. ಅವನ ಮಾತು, ನನಗೆ ಯಾರನ್ನಾದರೂ ಮೀರಬೇಕೆಂಬ ಆಸೆ ಇಲ್ಲ, ನನಗೆ ನನ್ನ ನಿನ್ನೆಗಿಂತ ಉತ್ತಮವಾಗಬೇಕು ಅನ್ನೋ ಆಸೆ ಇದೆ. ಬಡತನದಿಂದ ಬಂದ ಹುಡುಗ ಇಂದು ಲಕ್ಷಾಂತರ ಯುವಕರಿಗೆ ಪ್ರೇರಣೆ. ಅವನ ಶ್ರಮ, ಧೈರ್ಯ ಮತ್ತು ಶಿಸ್ತೇ ಅವನ ಯಶಸ್ಸಿನ ಕೀಲಿ. ಅವನು ಸಾಬೀತು ಮಾಡಿದ, ಕನಸು ದೊಡ್ಡದಾದರೂ ಪ್ರಯತ್ನ ಇದ್ದರೆ ಅಸಾಧ್ಯವೆಂಬುದಿಲ್ಲ. ತಿಲಕ್ ವರ್ಮಾ ಹೇಳುತ್ತಾನೆ, ಸಾಧನೆಗೆ ಹಣ ಬೇಕಿಲ್ಲ, ಹೋರಾಟ ಬೇಕು. ಅವನ ಕಥೆ ಹೇಳುತ್ತದೆ, ನೀನು ನಂಬಿದರೆ ಸಾಧ್ಯವಿಲ್ಲ ಅನ್ನೋದೇ ಸಾಧ್ಯವಾಗುತ್ತದೆ. ಇದು ತಿಲಕ್ ವರ್ಮಾ ಅವರ ಕತೆ, ಒಂದು ಕನಸು, ಒಂದು ಹೋರಾಟ, ಒಂದು ಜಯ. ಭಾರತ ಕ್ರಿಕೆಟ್ನ ಭವಿಷ್ಯ ನಕ್ಷತ್ರ. ಅವನ ಜೀವನ ಎಲ್ಲರಿಗೂ ಒಂದು ಪ್ರೇರಣೆ. ಅವನ ಕತೆ ಕೇಳಿದಾಗ ಒಂದು ಮಾತು ಮಾತ್ರ ನೆನಪಾಗುತ್ತದೆ. ಕನಸು ದೊಡ್ಡದಾಗಿರಲಿ, ಆದರೆ ಮನಸ್ಸು ಇನ್ನೂ ದೊಡ್ಡದಾಗಿರಲಿ. ಧನ್ಯವಾದಗಳು ಸ್ನೇಹಿತರೆ. ಇದು ನಿಮ್ಮ ಭಗತ್ ಸಿಂಗ್ ಪ್ರೇರಣಾ ಚಾನೆಲ್, ಪ್ರೇರಣಾದಾಯಕ ಕತೆಗಳ ನಿಮ್ಮ ಮನೆಯು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪ್ರೇರಣಾದಾಯಕ ಕಥೆಯಲ್ಲಿ ಮತ್ತೆ ಭೇಟಿ ಆಗೋಣ.